ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ರಿಗೂ ನಮಸ್ತೆ. ಪರಮ ಪೂಜ್ಯ ಶಿವಂ ಗುರೂಜಿಯವರ ಚರಣ ಕಮಲಗಳಲ್ಲಿ ಶಿರಬಾಗ್ತಾ ಈ ಒಂದು ನಾಡಿ ಜ್ಯೋತಿಷ್ಯ ಒಂದು ಜಾತಕ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದೇನೆ. ನನ್ನ ಹೆಸರು ಮಂಜುನಾಥ್ ಎಸ್ ಕೊಟ್ಟಿಗೆ ಅಂತ. ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಸೋಷಿಯಲ್ ವೆಲ್ಫೇರ್ ಅಂತ ಸ್ಟೇಟ್ ಗೌರ್ಮೆಂಟ್ ಜಾಬ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಈ ಇವತ್ತಿನ ಒಂದು ವಿಷಯ ಜಾತಕರ ದಾಹಗಳು ಅಂತ. ಈ ದಾಹಗಳು ಅಂದಾಗ ಇದನ್ನ ಒಂದು ಪಾರಿಭಾಷಿಕವಾಗಿ ನಾವು ಈಗಿನ ವರ್ತಮಾನ ಕಾಲದಲ್ಲಿ ತುಂಬಾನೇ ನಾವು ಅದನ್ನ ವಿಶ್ಲೇಷಣೆ ಮಾಡಬಹುದಾಗಿದೆ. ಅಂದ್ರೆ ನಮ್ಗೆ ಈ ಬಿಸಿಲು ಜಾಸ್ತಿ ಇದ್ದಾಗ ಈ ಕಾಲದಲ್ಲಿ ಬೇಸಿಗೆಯಲ್ಲಿ ಎಷ್ಟು ನೀರು ಕುಡಿದ್ರು ಕೂಡ ನಮಗೆ ಆ ಬಾಯಾರಿಕೆ ನೀಗಿಸ್ಲಿಕ್ಕೆ ಆಗೋದಿಲ್ಲ. ಇನ್ನೂ ಕುಡಿಬೇಕು, ಇನ್ನೂ ಕುಡಿಬೇಕು ಅನಿಸ್ತದೆ, ಆದ್ರೂ ಬಾಯಾರಿಕೆ ಹೋಗೋದಿಲ್ಲ. ಅಂದ್ರೆ ಒಂದು ರೀತಿಯ ಅತೃಪ್ತಿ ಅಂತ ಹೇಳ್ಬೋದೇನ. ಒಂದು ತೀರಿಸಿಕೊಳ್ಳಲಾಗದಂತಹ ಒಂದು ಬಯಕೆಗಳು, ತೀರಿಸಿಕೊಳ್ಳಲಾಗದಂತಹ ಆಸೆಗಳು ಅಂತ ಹೇಳ್ಬಹುದಾಗಿದೆ. ಈಗ ಈ ಆಸೆಗಳು ಅಥವಾ ಈ ಬಯಕೆಗಳು, ಈ ದಾಹಗಳು ಈ ಜಗತ್ನಲ್ಲಿ ಯಾರಿಗಿದೆ? ಈ ಪ್ರಾಣಿ ಪಕ್ಷಿಗಳು, ಅನಂತರ ಗಿಡ ಮರಗಳು, ಪರಿಸರ, ಇವಕ್ಕೆಲ್ಲ ಈ ದಾಹಗಳು ಇದೆಯಾ ಅಂತ ನೋಡಿದಾಗ ನನಗನ್ಸುತ್ತೆ ಅವಕ್ಕೇನು ಆ ತರಹ ದಾಹ ಇಲ್ಲ. ಹಾಗಾದ್ರೆ ಈ ಮನುಷ್ಯನೊಬ್ಬನಿಗೆ ಯಾಕೆ ಈ ದಾಹಗಳನ್ನ ಕೊಟ್ಟ ಅಂತಂತ ನಾವು ಈ ಸಂದರ್ಭದಲ್ಲಿ ವಿಚಾರ ಮಾಡ್ಬೇಕಾಗಿದೆ. ಈಗ ನಾವು ಆ ಭಗವಂತ ನಮ್ಮನ್ನ ಇಲ್ಲಿ ಕಳಿಸಿದಂತಹ ಉದ್ದೇಶಗಳು ಅಂದ್ರೆ ನಮ್ಮನ್ನ ನಾವು ಅರಿತ್ಕೊಳ್ಳಿಕ್ಕೆ ಒಂದು ಪ್ರಥಮ ಸಾಧನವಾಗಿ ಒಂದು ಜಾತಕದಲ್ಲಿ ನಾವು ನೋಡ್ಬೋದಾಗಿದೆ. ಅಂತಹ ಒಂದು ಜಾತಕವನ್ನ ನಾವು ವಿಶ್ಲೇಷಣೆ ಮಾಡುವಾಗ ಮೊದಲನೆಯದಾಗಿ ಈ ದಾಹಗಳ ವಿಷಯದಲ್ಲಿ ಸೂರ್ಯರನ್ನ ನಾವು ಕೇಂದ್ರದಲ್ಲಿ ಕೊಡ್ಬೇಕಾಗತ್ತೆ. ಸೂರ್ಯರಿಂದ ನಾವು ಯಾಕೆಂದ್ರೆ ಆ ಸೂರ್ಯ ಕೂಡ ಒಂದು ಅಂತ ಅಷ್ಟು ಒಂದು ಪ್ರಜ್ವಲಿಸಬಹುದಂತ ಆ ಶಕ್ತಿ, ಅದಮ್ಯವಾದಂತ ಶಕ್ತಿ ಇರ್ತಕ್ಕಂಥದ್ದು. ಅವರನ್ನ ಕೇಂದ್ರವನ್ನಾಗಿ ಇಟ್ಕೊಂಡು ನಾವು ಇತರೆ ಗ್ರಹಗಳಿಗೆ ರವಿಗ್ರಹರು ಹೇಗೆ ಸಂಯೋಗವಾಗಿದ್ದಾರೆ ಅನ್ನೋದ್ರ ಮೇಲೆ ನಾವು ಜಾತಕ ವಿಶ್ಲೇಷಣೆಯನ್ನ ಮಾಡ್ಬೇಕಾಗಿರುತ್ತೆ. ಇದು ಒಂದು ಸ್ತ್ರೀ ಜಾತಕ. ಈ ಜಾತಕದಲ್ಲಿ ಸೂರ್ಯರಿಗೆ ಅಂದ್ರೆ ಕಟಕ ರಾಶಿಯಲ್ಲಿ ಸೂರ್ಯರಿದ್ದಾರೆ, ಅವ್ರ ಜೊತೆಗೆ ಬುಧ ಸಂಯೋಗ, ಒಂದೇ ಮನೆಯಲ್ಲಿ ಬುಧ ಸಂಯೋಗವಾಗಿದೆ. ಈ ಬುಧ ಸಂಯೋಗವಾಗ ಆಗಿರೋದ್ರಿಂದ ಏನ್ ಅನಿಸುತ್ತದಪ್ಪ ಅಂತಂದ್ರೆ, ಈ ಜಾತಕರಿಗೆ ತುಂಬಾ ಜನ ಫ್ರೆಂಡ್ಸ್ ಮಾಡ್ಕೊಳ್ತಕ್ಕಂಥದ್ದು. ಎಷ್ಟು ಜನ ಫ್ರೆಂಡ್ಸ್ ಮಾಡ್ಕೊಳಕ್ ಹೋದ್ರು ಕೂಡ ಅದು ಇವ್ರಿಗೆ ಏನಾಗ್ತದೆ ಅಂದ್ರೆ, ಫ್ರೆಂಡ್ ಮಾಡ್ಕೊಳಕ್ಕೆ ಅಂತ ಹೋಗ್ತಾರೆ, ಆದ್ರೆ ಅವರು ಇವ್ರಿಗೆ ಅಷ್ಟು ಬಹಳ ದಿನಗಳ ಕಾಲ ಅದನ್ನ ಫ್ರೆಂಡ್ಶಿಪ್ ಅನ್ನ ಮುಂದುವರ್ಸಕ್ ಆಗ್ತಾ ಇಲ್ಲ. ಹಾಗಾಗಿ ಇವರು ಒಂಟಿತನವನ್ನ ಅನುಭವಿಸ್ತಾ ಇದ್ದಾರೆ. ಮತ್ತೆ ಇವರು ಯಾವಾಗ್ಲೂ ಸತ್ಯವನ್ನೇ ಹೇಳ್ತಾರೆ. ಈ ಸತ್ಯವನ್ನೇ ಹೇಳೋದ್ರಿಂದ ಇವರು ಹಲವಾರು ಬಾರಿ ನೇರವಾಗಿ ಸತ್ಯವನ್ನ ಹೇಳೋದ್ರಿಂದ ಹಲವಾರು ಬಾರಿ ಇವರು ಒಂದು ಮುಜುಗರಕ್ಕೊಳಗಾಗಿದ್ದಾರೆ. ಮತ್ತೆ ಸಾಕಷ್ಟು ವಿವಾದಗಳನ್ನ ಸೃಷ್ಟಿ ಮಾಡ್ಕೊಳ್ತಿದ್ದಾರೆ. ಅಂದ್ರೆ ಸತ್ಯವನ್ನ ಹೇಳಿ ಅಂದ್ರೆ ಇದ್ದಕ್ಕಿದ್ದಂದ ಹೇಳಿದ್ರೆ ಅದೇನೋ ಅಂತ ಹೇಳ್ತಾರಲ್ಲ, ಹಾಗೆ ಅವರು ತೊಂದರೆಗೆ ಸಿಲುಕೋದನ್ನ ನೋಡ್ತಾ ಇದ್ದೇವೆ. ಮತ್ತೆ ಇವರಿಗೆ ಐದನೇ ಮನೆಯಲ್ಲಿ ಚಂದ್ರನ ಸಂಯೋಗ ಇದೆ. ಈ ಚಂದ್ರ ಸಂಯೋಗವಾಗೋದ್ರಿಂದ ಇವರು ತುಂಬಾ ಆಹಾರ ಪ್ರಿಯರು, ಭೋಜನ ಪ್ರಿಯರು, ಮತ್ತೆ ತುಂಬಾ ಟೇಸ್ಟ್ ಕೇಳ್ತಾರೆ. ಏನೇ ಮಾಡ್ಲಿ ಒಂದು ಟೇಸ್ಟ್, ಮತ್ತು ಊಟದ ದಾಹ ಇರುತ್ತೆ ಅವರಿಗೆ. ಹೊರಗಡೆ ಈ ಪಾನಿಪುರಿ, ಮಸಾಲಾ ಪುರಿ ಇಂಥವಂದ್ರೆ ಬಹಳ ಇಷ್ಟ ಇವರಿಗೆ. ಮತ್ತೆ ವೆರೈಟೀಸ್ ಆಫ್ ಫುಡ್ ಬೇಕು ಇವರಿಗೆ, ಒಂದೇ ತರದ ಫುಡ್ ಆಗಲ್ಲ. ಇವರು ತುಂಬಾ ತುಂಬಾ ರುಚಿಕರವಾದಂತಹ ಅಡುಗೆಗಳನ್ನ ಇಷ್ಟಪಡ್ತಾರೆ. ಹಾಗಾಗಿ ಇದರ ಪರಿಣಾಮವಾಗಿ ಇವರು ಸ್ವಲ್ಪ ಹೊಟ್ಟೆ ಆರೋಗ್ಯವನ್ನ ಕೆಡ್ಸ್ಕೊಂಡಿದ್ದಾರೆ, ಇನ್ನು ಕೆಡ್ಸ್ಕೊಳ್ತಾನೆ ಇದ್ದಾರೆ. ಬಟ್ ಇದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಹೇಳಿದ್ರು ಕೂಡ ಇದು ಅರ್ಥ ಆಗ್ತಾ ಇಲ್ಲ. ಆಮೇಲೆ ಇವರಿಗೆ ಒಂದು ಚಂದ್ರನ ಒಂದು ಸಂಯೋಗ ಇರೋದ್ರಿಂದ ಒಂದು ಪ್ರೀತಿ, ಪ್ರೇಮ ಇಂಥ ವಿಷಯಗಳಲ್ಲಿ ಸ್ವಲ್ಪ ಕಷ್ಟವನ್ನ ಅಂದ್ರೆ ನಷ್ಟವನ್ನ ಅನುಭವಿಸಿದ್ದಾರೆ. ಇವರು ಒಂದು ಲವ್ ಮ್ಯಾರೇಜ್ ಆಗ್ಲಿಕ್ಕೆ ಅಂತ ಹೋಗ್ಬಿಟ್ಟು ಅದು ಫೇಲ್ಯೂರ್ ಆಯ್ತು. ಆಮೇಲೆ ಇನ್ನೊಂದು ಮದುವೆ ಮಾಡ್ಕೊಂಡ್ರು. ಯಾಕೆಂದ್ರೆ ಆ ಹಾರ್ಮೋನ್ಸ್ ಅವ್ರಿಗೆ ಆ ಟೈಮಲ್ಲಿ ತುಂಬಾನೇ ಅವ್ರಿಗೆ ಪ್ರೀತಿಯ ಒಂದು ದಾಹವನ್ನ ಉಂಟು ಮಾಡ್ತಿರ್ತಾರೆ. ಇವಾಗ ಯಾಕೆ ಅಂತ ನೋಡಿದಾಗ ಇವ್ರಿಗೆ ಬೇಸಿಕಲ್ಲಿ ಮನೆಯಲ್ಲೇ ಜಸ್ಟ್ ಮನೆಯ ತಂದೆ ತಾಯಿ ಆಗಿರ್ಬೋದು, ಅವರಿಂದ ಒಂದು ಪ್ರೀತಿಯನ್ನ ಸಿಕ್ಕಿಲ್ಲ ಇವರಿಗೆ. ಮನೆಯವರು ಜಾಸ್ತಿ ಅವ್ರನ್ನ ಪ್ರೀತಿಸಿದ್ರೆ ಸರಿಯಾಗೋದೇನೋ. ಈಗ ಅದರ ಒಂದು ಪರಿಣಾಮವಾಗಿ ತಂದೆ ತಾಯಿಗಳು ಇವರ ವಿಷಯವಾಗಿ ಗೌರವವನ್ನ ಕಳೆದುಕೊಳ್ತಕ್ಕಂಥ ಹಲವಾರು ಸಂದರ್ಭಗಳು ಇವರಿಗೆ ಬಂದಿದೆ. ಹಾಗಾಗಿ ತಂದೆ ತಾಯಿಯರು ಮಕ್ಕಳಿಗೆ ಬಹಳ ಏನಂತ ಹೇಳ್ತಾರೆ, ಪ್ರೀತಿ ಮತ್ತು ಕಾಳಜಿ ಅನ್ನ ವಹಿಸ್ಬೇಕಾಗಿರುತ್ತೆ. ಈಗ ಮತ್ತೊಂದು ಜಾತಕವನ್ನ ನಾವು ನೋಡಿದಾಗ, ಇದು ಒಂದು ಪುರುಷ ಜಾತಕ. ಇಲ್ಲಿ ಕನ್ಯಾ ರಾಶಿನಲ್ಲಿ ಸೂರ್ಯನಿಗೆ ಕುಜಗ್ರಹರು ಸಂಯೋಗವಾಗ್ತಾರೆ. ಇದರಿಂದ ಏನಪ್ಪಾ ಇವರಿಗೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಒಂದ್ ರೀತಿ ತುಂಬಾ ಒಂದು ರೂಢಾಗಿ, ಹಾರ್ಶ್ ಆಗಿ, ಮತ್ತೆ ಅವರ ಮಾತಲ್ಲಿ ತುಂಬಾ ಜಗಳಗಳನ್ನ, ಯಾಕೆಂದ್ರೆ ಕುಜ ಜಗಳಕಾರಕ, ಹಾಗಾಗಿ ಜಗಳಗಳನ್ನ ಇವರು ಉಂಟು ಮಾಡ್ಕೊಳ್ತಾ ಇರ್ತಾರೆ. ಸಾಕಷ್ಟು ವಿವಾದಗಳನ್ನಾಗಿ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗ್ಬಿಟ್ಟು ಸಾಕಷ್ಟು ಕೇಸ್ಗಳು ಕೂಡ ಇವರಿಗೆ ಆಗಿದೆ. ಹಾಗಾಗಿ ಈ ಜಗಳಗಳು ಇವರನ್ನ ಇನ್ನೂ ಕೂಡ ಕಾಡ್ತಾ ಇರೋದನ್ನ ನಾವು ಕಾಣ್ತೀವಿ. ಮತ್ತು ಇದೇ ಈ ಜಾತಕರಿಗೆ ಮತ್ತೆ ಮತ್ತೊಂದು ಗ್ರಹ ಶನಿ ಗ್ರಹ ಸಂಯೋಗವಾಗಿದ್ದರಿಂದ ಇವರು ಸರ್ಕಾರಿ ಕೆಲಸ ಸಿಗ್ಬೇಕು ಅಂತ ಹೇಳ್ಬಿಟ್ಟು ಬಹಳ ಪ್ರಯತ್ನ ಪಟ್ರು. ಆದ್ರೆ ಎಷ್ಟು ಪ್ರಯತ್ನ ಪಟ್ಟರು ಕೂಡ ಇವರಿಗೆ ಸರ್ಕಾರಿ ನೌಕರಿ ಸಿಗ್ತಾ ಇಲ್ಲ. ಯಾಕೆಂದ್ರೆ ಇವರಿಗೆ ಸ್ವಲ್ಪ ಅಧಿಕಾರದ ದಾಹ, ಒಂದು ಅಧಿಕಾರದಲ್ಲಿ ಇರ್ಬೇಕು ಅಂತ ಹೇಳ್ಬಿಟ್ಟು ಯಾವುದೇ ಒಂದು ವಿಚಾರದಲ್ಲೂ ಕೂಡ ಇವ್ರು ಹೇಳ್ದಂಗೆ ಎಲ್ಲರೂ ಕೇಳ್ಬೇಕು, ಇವ್ರು ಹೇಳಿದ್ದನ್ನ ಪಾಲಿಸ್ಕೊಂಡು ಹೋಗ್ಬೇಕು. ಪಾಲಿಸ್ಲಿಲ್ಲ ಅಂತ ಹೇಳಿದ್ರೆ ಯಾರು ಪಾಲಿಸ್ತಾರೆ ಈಗ? ಅದರಿಂದ ವಿವಾದಗಳನ್ನ ಸೃಷ್ಟಿ ಮಾಡಿಕೊಂಡು ಇವರು ಸದಾ ಒಂದು ವಿವಾದಗಳನ್ನ ಸೃಷ್ಟಿ ಮಾಡ್ಕೊಳ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೇವೆ.
ಈ ಜಾತಕವನ್ನು ನೋಡಿ. ಇದು ಒಂದು ಹುಡುಗಿ ಜಾತಕ, ಅಂದ್ರೆ ಮಗು. ಇವರಿಗೆ ಕಟಕ ರಾಶಿನಲ್ಲಿ ಸೂರ್ಯ ಮತ್ತು ಗುರು ಮತ್ತು ಕುಜ ಇವರ ಸಂಯೋಗವಾಗಿದೆ. ಈ ಗುರು ಅಂದಾಗ ಇವರಿಗೆ ಅಂತ ಒಂದ್ ರೀತಿ ಒಳ್ಳೆಯವರು ಅಂತ ಅನ್ಸ್ಕೊಳ್ಬೇಕು ಅಂತ ದಾಹ ಇವರಿಗೆ. ಈ ಶಾಲೆಯಲ್ಲಿ ಹೊಗಳಿಸ್ಕೊಳ್ಬೇಕು, ಮನೆಯಲ್ಲಿ ಈ ಇವ್ರು ಬಹಳ ಒಳ್ಳೆಯವಳು, ಚೆನ್ನಾಗಿ ಕೆಲಸ ಮಾಡ್ತಾಳೆ, ಚೆನ್ನಾಗಿ ಓದ್ತಾಳೆ ಅಂದಾಗ ಮಾತ್ರ ಅವಳು ಚೆನ್ನಾಗಿ ಕೆಲಸ ಮಾಡ್ತಾರೆ, ಓದ್ತಾರೆ. ಅಷ್ಟೇ ಅಲ್ಲ, ಒಳ್ಳೆಯವರು ಅಳಿಸ್ಕೊಳ್ಳಿಕ್ಕೆ ಸಾಕಷ್ಟು ಒಂದು ಪ್ರಯತ್ನಗಳನ್ನ ಪಡ್ತಾರೆ. ಆದ್ರೂ ಕೂಡ ಅದು ಅವ್ರಿಗೆ ತೀರೋದಿಲ್ಲ, ಇನ್ನೂ ಬೇಕು ಇನ್ನೂ ಬೇಕು ಅಂತಕ್ಕಂಥ ಒಂದು ಮನಸ್ಥಿತಿ ಇರ್ತದೆ. ಮತ್ತೆ ಇವರಿಗೆ ಕುಜಗ್ರಹರು ಸಂಯೋಗವಾಗಿರೋದ್ರಿಂದ ಕುಜಗ್ರಹರು ಇವರು ಬಹಳ ಇದೇ ಹೇಳ್ತಾರಲ್ಲ, ಮನೆಗೆ ಮಾರಿ ಊರಿಗೆ ಉಪಕಾರಿ ಅನ್ನಂಗೆ ಸ್ವಲ್ಪ ಜಗಳನ್ನು ಮಾಡ್ಕೊಳ್ತಾರೆ. ಜಗಳದ ಒಂದು ಪ್ರವೃತ್ತಿನೂ ಕೂಡ ಇವರಲ್ಲಿ ಇರ್ತದೆ. ಇದರಿಂದ ಸಾಕಷ್ಟು ನಷ್ಟವನ್ನು ಕೂಡ, ಕಷ್ಟಗಳನ್ನು ಕೂಡ ಇವರು ಫೇಸ್ ಮಾಡ್ತಾ ಇದ್ದಾರೆ. ಗುರುಜಿಯವರು ಹೇಳ್ತಾರಲ್ಲ, ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ, ಚಿನ್ನದಾತುರಕ್ಕಿಂತ ಹೆಣ್ಣು ಗಂಡೊಲವು, ಮನ್ನಣೆಯ ದಾಹವಿ ಎಲ್ಲಕಂ ತೀಕ್ಷ್ಣ, ತಿನ್ನುವುದಾತ್ಮವನೇ ಮಂಕುತಿಮ್ಮ ಅಂತ. ಅಂದ್ರೆ ಈ ಮನ್ನಣೆಯ ದಾಹ, ನನಗೆ ಎಲ್ಲ ಗೌರವ ಕೊಡ್ಬೇಕು, ನಾನು ತುಂಬಾ ಶ್ರೇಷ್ಠ ಅಂತ ಅನ್ಸ್ಕೊಳ್ಬೇಕು ಅಂತ ಆ ಮನ್ನಣೆಯ ದಾಹದಿಂದ ಅದು ತನ್ನ ಆತ್ಮವನ್ನೇ ತಿನ್ನುತ್ತೆ. ಅಂದ್ರೆ ಆತ್ಮವನ್ನ ಆತ್ಮಸ್ಥಿತಿಯಲ್ಲಿ ಬದುಕಲು ಆಗದೆ ಅವರು ವ್ಯಥೆ ಪಡೋದನ್ನ ಇಲ್ಲಿ DVG ಅವರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಹೀಗೆ ನಾವು ಒಳ್ಳೆತನದ ಒಂದು ದಾಹದಲ್ಲಿ ನಮ್ಮನ್ನು ನಾವೇ ಒಂದು ಮರ್ತಿದ್ದೇವೆ ಅಂತ ಹೇಳ್ಬಹುದು. ಮತ್ತೊಂದು ಜಾತಕ ನೋಡೋದಾದ್ರೆ, ಇದು ಒಂದು ಪುರುಷ ಜಾತಕ. ಇಲ್ಲಿ ಸೂರ್ಯರ ಜೊತೆಗೆ ಬುಧ, ಕುಜ, ಶುಕ್ರ ಇಷ್ಟು ಸಂಯೋಗಗಳಿದೆ. ಬುಧನ ಸಂಯೋಗ ಬಂದಾಗ ಈಗಾಗ್ಲೇ ಹೇಳಿದಂತೆ ಇವರಿಗೂ ಕೂಡ ಸತ್ಯವನ್ನ ಹೇಳಬೇಕು ಅಂತಕ್ಕಂಥ ಒಂದು ದಾಹ, ಏನೋ ಒಂಥರ ಚಟ, ಸತ್ಯವನ್ನೇ ಹೇಳ್ಬೇಕು, ಆ ಸತ್ಯವನ್ನ ಹೇಳಿ ನಾನು ತೋರ್ಪಡಿಸ್ಕೊಳ್ಬೇಕು ಅಂತಂತ ಒಂದು ದಾಹ ಇರುತ್ತೆ. ಮತ್ತೆ ಒಂದು ಕುಜಗ್ರಹರು ಇರೋದ್ರಿಂದ ಇವರು ಸಹ ಸಾಕಷ್ಟು ವಿವಾದಗಳಿಗೆ ಮತ್ತು ಜಗಳಗಳಿಗೆ ಸಿಲುಕ್ತಾ ಇದ್ದಾರೆ. ಮತ್ತೆ ಶುಕ್ರ ಗ್ರಹರು ಸಂಯೋಗ ಇರೋದ್ರಿಂದ ಒಂದ್ ರೀತಿ ತೋರ್ಪಡಿಸ್ತಕ್ಕಂಥದ್ದು, ತೋರ್ಪಡಿಸಿಕೊಳ್ಳುವಂಥದ್ದು. ಈ ತೋರ್ಪಡಿಸಿಕೊಳ್ಳುವಂತಹ ದಾಹ ಎಷ್ಟಿದೆ ಅಂತ ಹೇಳಿದ್ರೆ, ಇವ್ರಿಗೀಗ ಮದುವೆ ಸೆಟ್ ಆಗಿದೆ. ಈಗ ಆ ಹುಡುಗಿ ಮನೆಯವರು ಬಹಳ ಸ್ವಲ್ಪ ಬಡವರು, ಆದ್ರೂ ಕೂಡ ಅವರು ಕೊಡ್ತಾ ಇದ್ದಾರೆ, ಮದುವೆ ಕೊಡ್ತಾ ಇದ್ದಾರೆ, ಹೆಣ್ಣನ್ನ ಕೊಟ್ಟು ಮದುವೆ ಮಾಡ್ಕೊಡ್ಲಿಕ್ಕೆ. ಅವ್ರು ಏನ್ ಹೇಳ್ತಾರೆ, ನಾವು ತುಂಬಾ ಸಿಂಪಲ್ ಆಗಿ ಒಂದು ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇವ್ರು ಒಪ್ತಾ ಇಲ್ಲ. ಇವ್ರಿಗೆ ಗ್ರ್ಯಾಂಡ್ ಆಗಿ ಮದುವೆ ಆಗ್ಬೇಕು, ಆ ಮದುವೆ ಆಲ್ಬಮ್, ವಿಡಿಯೋ ಶೂಟಿಂಗು ಮತ್ತಿಂತೆಲ್ಲ ಮಾಡಿಸ್ಕೊಳ್ಬೇಕು. ಮತ್ತ ಅದಕ್ಕೆ ಅವ್ರು ಹೇಳ್ತಾರೆ, ನಾಲ್ಕು ಜನಕ್ಕೆ ಅನ್ನ ಹಾಕ್ಬೇಕಲ್ಲ ನಾನು, ನಾವೆಲ್ಲ ಬೇರೆ ಮನೆಗೆ ಹೋಗಿ ಊಟ ಮಾಡ್ಕೊಂಡ್ ಬಂದ್ವಿ ಮದುವೆಯಲ್ಲಿ, ನಮಗೆ ನಾನ್ ಮದುವೆ ಆದಾಗ ನಾನು ಆಡ್ಕೊಳ್ತಾರೆ ಅಂತ ಈ ತರ ನೆಪಗಳನ್ನ ಹೇಳ್ತಾ ಅದು ಹಾಗೆ ಮುಂದುವರೆದಿದೆ. ಅದು ಮುಂದೆ ಯಾವ ತಿರುವನ್ನ ತೆಗೆದುಕೊಳ್ಳುತ್ತೆ ಅಂತ ನೋಡ್ಬೇಕು. ಈಗ ಈ ದಾಹಗಳು ಅಂತ ಬಂದಾಗ ಈ ಭಗವಂತ ಈ ಮನುಷ್ಯನಿಗೆ ಮಾತ್ರ ಈ ದಾಹಗಳನ್ನ ಕೊಟ್ಟಿದ್ದಾನೆ. ಅದ್ ಯಾಕೆ ಕೊಟ್ಟ, ಅವನಿಗೆ ಬುದ್ಧಿ ಇರ್ಲಿಲ್ವಾ ಅಂತ ನೋಡಿದಾಗ ಒಂದು ಕರ್ಮ ಫಲಗಳು ಅಂತ ಹೇಳ್ಬಹುದಾಗಿದೆ. ಆ ಕರ್ಮ ಫಲಗಳನ್ನೇ ನಮ್ಮ ಜಾತಕದಲ್ಲಿ ನಾವು ನೋಡಬಹುದಾಗಿದೆ. ಮತ್ತೆ ಎರಡನೇದು, ಇದರಲ್ಲಿ ತುಂಬಾ ಸೂಕ್ಷ್ಮವಾದಂತಹ ವಿಚಾರವಿದೆ. ಏನಪ್ಪಾ ಅಂತಂದ್ರೆ, ಈ ಮನುಷ್ಯನಿಗೆ ಈ ದಾಹಗಳನ್ನು ತೀರಿಸ್ಕೊಂಡು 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 ಇದೇ ನಾನಲ್ಲ, ಇದರ ಆಚೆಗೂ ಏನೋ ಇದೆ ಅನ್ನುವಂತ ಹುಡುಕಾಟ ಮಾಡ್ಲಿ ಅಂತ. ಆ ಹುಡುಕಾಟ ಮಾಡೋದು ಅಂದ್ರೆ ಈಗ ನಮ್ಗೆ ಎಲ್ಲ ಇವನ್ನ ಅನುಭವಿಸಿ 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 ಅದ್ರ ಆಚೆಗೆ ಹೋದ್ರೆ, ಅದಕ್ಕೆ ಮಾನ್ಯ ಗುರೂಜಿಯವರು ಹೇಳ್ತಾರೆ, ಪ್ರಜ್ಞೆಯಲ್ಲಿ ನಾವು ಜೀವಿಸ್ಬೇಕು, ಮತ್ತೆ ಮನಸ್ಸನ್ನ ನಾವು ನಿಲ್ಲಿಸ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ನಮ್ಮನ್ನ ನಾವು ಅರಿತುಕೊಂಡು ಅಷ್ಟೇ ಅಲ್ಲದೆ ಇನ್ನು ಮುಂದೆ ಹೋಗ್ಬೇಕು. ಮುಂದೆ ಅಂದ್ರೆ ತನ್ನ ಆತ್ಮೋದ್ಧಾರವನ್ನ ತನ್ನನ್ನ ತಾನು ಅರಿತು ಪ್ರಜ್ಞಾಸ್ಥಿತಿಯಲ್ಲಿ ಬದುಕಿ ಒಂದು ಆ ಭಗವಂತನೆಡೆಗೆ ನಾವು ಪಯಣವನ್ನ ನಡೆಸಲಿಕ್ಕೆ ಒಂದು ಸಾಧನವಾಗಿ ನಾವು ಇದನ್ನ ಉಪಯೋಗಿಸ್ಕೊಳ್ಬೇಕಾಗಿದೆ. ಆದ್ರೆ ನಾವೇನ್ ಮಾಡ್ತಾ ಇದ್ದೇವೆ ಅಂತಂದ್ರೆ, ನಾವಿನ್ನೂ ಇದರಲ್ಲೇ ಒದ್ದಾಡ್ತಾ ಇದ್ದೇವೆ. ಇದರಲ್ಲೇ ಒದ್ದಾಡಿ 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 ನಮಗೆ ಈ ನಿಜವಾದಂತಹ ಸತ್ಯ, ಒಂದು ನಿಜವಾದಂತಹ ಅರಿವು ನಮಗೆ ಆಗದೆ ಸಾಕಷ್ಟು ನಾವು ಈಗಿನ ಪ್ರಸ್ತುತ ಪ್ರಪಂಚದಲ್ಲಂತೂ ತುಂಬಾನೇ ನಾವು ಬಿದ್ದು ಹೊರಗ್ ಬರ್ಲಾರ್ದೆ ಒದ್ದಾಡ್ತಾ ಇದ್ದೇವೆ ಅಂತ ಹೇಳ್ಬಹುದು. ಅದರ ಒಂದು ನಿಜವಾದಂತಹ ಒಂದು ಜ್ಞಾನವನ್ನ ನಾವು ತಿಳ್ಕೊಂಡ್ರೆ ಅದು ನಮ್ಮ ಶಿವಂ ಗುರೂಜಿಯವ್ರು ಕೊಡ್ತಕ್ಕಂತ, ಅವ್ರು ನೋಡಿ ಬರೇ ಜಾತಕ ಜ್ಯೋತಿಷ್ಯನ ಮಾತ್ರ ಹೇಳ್ತಾ ಇಲ್ಲ ಅವರು, ಬೇರೆ ನೋಡಿದ್ರೆ ಬರೀ ಜ್ಯೋತಿಷ್ಯಕ್ಕಷ್ಟೇ ಸೀಮಿತ ಆಗಿರ್ತದೆ. ಅದಕ್ಕೂ ಮೀರಿ ಗುರೂಜಿಯವರು ನಮಗೆ ನಮ್ಮ ಆತ್ಮೋನ್ನತಿಯನ್ನ ಹೇಗ್ ಮಾಡ್ಕೊಳ್ಬೇಕು, ಪ್ರಜ್ಞೆಯಿಂದ ಹೇಗ್ ಬದುಕ್ಬೇಕು, ನಿಜವಾದಂತ ಸುಖ ಯಾವುದು ಅನ್ನೋದನ್ನ ತುಂಬಾ ಮಾರ್ಮಿಕವಾಗಿ ಅವರು ಆಗಾಗ ಹೇಳ್ತಿರ್ತಾರೆ. ಅದನ್ನ ನಾವು ಅಳವಡಿಸ್ಕೊಳ್ತಾ ಇದ್ದೇನೆ. ಎಲ್ಲರೂ ಕೂಡ ಅಳವಡಿಸ್ಕೊಳ್ಳಿ ಅಂತ ಆಸೆ ಪಡ್ತೇನೆ. ಒಂದ್ ಕಡೆ DVG ಹೇಳ್ತಾರೆ, ಅದು ಬೇಕು ಇದು ಬೇಕು ಮತ್ತೊಂದು ಬೇಕೆಂದು ಬೆದಕುತಿಹುದು ಲೋಕ ಸೊಗದಿರುವ ನಳಿಸಿ. ಅಂದ್ರೆ ನಾವು ಅದು ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು ನಾವು ಹುಡುಕ್ತಾ ಇದ್ದೇವೆ, ಆದ್ರೆ ಸಿಕ್ತಿಲ್ಲ. ಮುಂದೆ ಹೇಳ್ತಾರೆ, ಹೃದಯ ಗುಹೆಯ ಸುಖಧ್ಯಾನ ದೋಟಿಯ ಸಾಕ್ಷಿ ಮುದಗಳ ಮಿತದಿ ನಿಧಿಗೆ ಮಂಕುತಿಮ್ಮ. ಅದು ಬೇಕು ಇದು ಬೇಕು ಮತ್ತೊಂದು ಬೇಕೆಂದು ಬೆದಕುತಿರುವುದು ಲೋಕ ಸುಖದ ಅಳವಳಿಸಿ. ಹೃದಯ ಗುಹೆಯ ಸುಖ ಧ್ಯಾನ ದೋಟಿಯೇ ಸಾಕ್ಷಿ ಮುದಗಳ ಮಿತದ ನಿಧಿಗೆ ಮಂಕುತಿಮ್ಮ. ಅಂದ್ರೆ ಇಡೀ ಲೋಕ ಅದು ಬೇಕು ಇದು ಬೇಕು ಅಂತ ಹೇಳ್ಬಿಟ್ಟು ಹುಡುಕ್ತಾ ಹುಡುಕ್ತಾ ನಿಜವಾದ ಸುಖವಾದ ಒಂದು ಆನಂದವನ್ನ ಪಡ್ಕೊಳ್ಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ನಾವು ನಮ್ಮಲ್ಲೇ ನಾವು ಆ ಹೃದಯ ಗುಹೆ ಅಂತ ಹೇಳ್ತಾರೆ, ಆ ಹೃದಯದ ನಮ್ಮಲ್ಲೇ ನಾವು ಒಂದು ಧ್ಯಾನವನ್ನ, ಅಂದ್ರೆ ಗುರುಜಿಯವರು ಹೇಳಿದಂತೆ ಪ್ರಜ್ಞೆಯಿಂದ ನಾವು ಒಂದು ಸಾಕ್ಷಿ ಭಾವದಿಂದ ಜೀವನ ಮಾಡಿದಾಗ ಅದು ಒಂದು ಮುದಗಳ ನಿಧಿಗೆ ಅಂತಂತ ಅಂದ್ರೆ ಅದು ಒಂದು ಒಳ್ಳೆ ನಿಧಿನೇ ನಮಗೆ ಅಲ್ಲಿ ಸಿಗುತ್ತೆ ಅಂತಂತ DVG ಅವರು ಬಹಳ ಸುಂದರವಾಗಿ ಹೇಳ್ತಾರೆ. ಇಷ್ಟು ಹೇಳ್ತಾ ಈ ಒಂದು ಅವಕಾಶಕ್ಕಾಗಿ ಶಿವಂ ಗುರೂಜಿಯವರಿಗೂ ಹಾಗೂ ಅವರ ಗುರುಕುಲ ಮತ್ತು ಎಲ್ಲ ಟೀಮ್ನವರಿಗೂ ಧನ್ಯವಾದಗಳನ್ನು ಅರ್ಪಿಸಿ ಮುಗಿಸ್ತಾ ಇದ್ದೇನೆ.